ವೆಂಕಟೇಶನ ಕೃಷ್ಣ, ವೆಂಕಟೇಶನ ಹತ್ತ ಅವತಾರ ತಾಳದಂತ ಪರಮಾತ್ಮ ಅವನ ಇಪ್ಪತ್ತೊಂದು ಹನ್ನೆರಡು ಎರಡು ಸಾವಿರದ ಸಾವಿರದ ಹನ್ನೆರಡಕ್ಕ ಈ ಲೋಕ ಲಯ ಆಗುವಾಗ ಕಾದ ಯಾವಂದ್ರ ಬಂಡಿಗಿರಿ ಬಸಣ್ಣ. ಅಂತ ಬಂಡಿಗಿರಿ ಬಸಣ್ಣನು ಇನ್ನೂ ನಾ ಹಾದಿ ಒಳಗಿದ್ನಿ. ಎಲ್ಲ ವೈಭವ ಬಸಣ್ಣ. ಆ ಬ್ರಹ್ಮಲಿಂಗೇಶ್ವರ ಎಲ್ಲಿಂದ ಬಂದು ಗೊತ್ತಾಗ್ಲಿಲ್ಲ. ಆ ಬ್ರಹ್ಮಲಿಂಗೇಶ್ವರನ ತನ್ನ ಡುಬ್ಬದ ಮೇಲೆ ಕುಣಿಸ್ಕೊಂಡ ಇದ ಅಡಿಗೆ ಮಾಡೋ ಜಾಗದಾಗ ಬಂದು ನಿಂತಾವ. ಈಗೂ ಅಲ್ಲೇ ನಿಂತಾನ. ನಮ್ಮ ಬಸಣ್ಣ ಎಂತ ಅಂದ್ರೆ ಎಲ್ಲಾ ದೇವಾಲಯಗಳು ಹೊತ್ಕೊಂಡ, ಯಾವೆಲ್ಲ ದೇವಾಲಯಗಳಲ್ಲಿ ಹುಡುಗಿ ಕಡೆ ಗುಡಿಯಾಗ ಕಟ್ಕೊಂಡ ಈ ಭೂಮಿಗೆ ಹೆಪ್ಪು ಕೊಟ್ಟಂತ ಬಸಣ್ಣ ಯಾವ ಅಂದ್ರೆ ಬಂಡಿಗಿರಿ ಬಸಣ್ಣ. ಅವನ ವಿಷ್ಣು. ಕೋಡಿನ ಕೋಣನ ನಾಮ, ನಾಮದ ಕೋಣನ ಕೋಡ. ಮಹಾತ್ಮ ಒಳಗ ಮಹಾತ್ಮ ಯಾವ ಅವತಾರ ಚಕ್ರ ಯಾವ ಅಂದ್ರೆ ಬಬಲಾದಿ ಮಠ, ಇಂಚಗೇಟಿ ಮಠ. ಇಂಚಗೇಟಿ ಮಠದಾಗ ಏನು ಗಟ್ಟಿ ಅಧ್ಯಾತ್ಮ ಐತಿ, ಯಾವ ಮಠದಾಗೂ ಇಲ್ಲ. ಎಲ್ಲಾ ಮಠದಾಗ ಓದೋದು ಹೇಳುವಂತ ಮಂದಿ ಐತಿ. ಆದ್ರೆ ಇಂಚಗೇಟಿ ಮಠದಾಗ ಸಾಕ್ಷಾತ್ ಪರಮಾತ್ಮನ ಪಂಡರಪುರ ವಿಠೋಬನ ಮಾಧವಾನಂದರಾಯ ಜನಿಸಿದ್ದ. ಆ ಇಂಚಗೇಟಿ ಅಧ್ಯಾತ್ಮ ಯಾವ ಅಭ್ಯಾಸ ಮಾಡ್ಯಾನು ಅವಾಗ ಆನಂದ ಆಗ್ತತಿ. ಅದ ಪ್ರಕಾರ ಬಬಲಾದಿ ಮುಂಡಿಗೆ ಯಾವ ಅಭ್ಯಾಸ ಮಾಡ್ಯಾನು, ಬಬಲಾದಿ ಮುಂಡಿಗೆ ಯಾವ ತಿಳಿದಾನು, ಅಪ್ಪನ ತಾಯಿ ಬಿಡಬೇಡ ಬಾಯಿ, ಜಗವೆಲ್ಲ ಬಿಡಬೇಡ ಬಾಯಿ, ಅಪ್ಪನ ತಾಯಿ ನೀನು ಬಬಲಾದಿ ಮುಂಡಿಗೆ ಬಲ್ಲದ ಕಾಯಿ. ಬಬಲಾದಿ ಮುಂಡಿಗೆ ಯಾವ ತಿಳಿತತಿ ಅವಂಗ ದುರ್ಗಾದೇವಿ ಏನ್ ಮಾಡೋದಿಲ್ಲ. ಏಳು ಮಂದಿ ಯಾಕೆ ತಂಗ್ಯಾರ ಏನ್ ಮಾಡಂಗಿಲ್ಲ. ಆ ಬಬಲಾದಿ ಮುಂಡಿಗೆ ಯಾವ ತಿಳಿತತಿ ಅವಂಗ ಗುಂಡು ನಾಟಂಗಿಲ್ಲ, ಅವಂಗ ಕೊಡ್ಲಿ ನಾಟಂಗಿಲ್ಲ. ಬಬಲಾದಿ ಮುಂಡಿಗೆ ಬಲ್ಲವನ ಕಾಯಿ ಅಪ್ಪನ ತಾಯಿ.